ನಿಮ್ಮ ಆಶೀರ್ವಾದ ಇದ್ರೆ ಅದೇ ನಮಗೆ 1 ಲಕ್ಷ.
ನಾವು ತಾಯಿ ತಂದಲ್ಲಮ್ಮ, ನೀನು ನನಗೆ ತಾಯಿ, ದೊಡ್ಡಮ್ಮ ನೀನು ನಂಗೆ ಆಯ್ತಾ? ಇವಳು ನನ್ನ ಮಗಳು. ನೀನು ಯಾಕೆ ಅಳ್ತಿದ್ಯಾ? ಯಾರಿಗೆ ಬೇಕು ಕೈ? ಕೈ ಯಾರಿಗೆ ಬೇಕು? ಏ ಇರೋ ಎರಡೇ ಕೈ ಕಂಡ್ರಪ್ಪ.
ಅಣ್ಣ ಕಳಿಸಿ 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 ಅಣ್ಣ, ದರ್ಶನ ಮಾಡ್ಕೊ, ದರ್ಶನ ಮಾಡ್ಕೊ.
ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ. ಬನ್ನಿ ಮುಂದೆ ಬನ್ನಿ, ಕೊಡಿ ಅಲ್ಲಿ ದೇವ್ರ ಮುಂದೆ ಇಡಕ್ ಕೊಡಿ ಅದನ್ನ.
ಇಲ್ಲ ಇಲ್ಲ, ಫೋಟೋ ತೆಗಿಯಂಗಿಲ್ಲ. ಚೆನ್ನಾಗಿದ್ದೀರಾ? ಇಲ್ಲ ಲೇಡೀಸ್ ಅವ್ರು ಮುಂದೆಗಡೆ ಬಿದ್ದೋಗ್ತಾರೆ, ಹಿಂದಕ್ಕೆ ಹೋಗಿ. ಅಣ್ಣ ಅಣ್ಣ, ಲೇಡೀಸ್ ಮುಂದೆಗಡೆ ಬೀಳಿಸ್ಬಿಡ್ತಾರೆ.
ಏ ಅಲ್ಲಿ ಬರ್ತೀನಿ, ನಾನೇ ಬರ್ತೀನಿ.
ಅಲ್ಲಿ ಬರ್ತಾರೆ, ಇರಿ ಒಂದು ನಿಮಿಷ.
ನಾನೇ ಊಟ ಕೊಡಕ್ ಬರ್ತೀನಿ ಕಣೆ, ಜನದೊಳಗೆ ಬರ್ತೀನಿ ಕಣೆ. ಕಾಲು ತುಳಿತಾರೆ, ಗಾಯ ಆಯ್ತು ಅಂತ ಒಂದಿಲ್ಲ, ಇಲ್ಲ ಜನದೊಳಗೆ ರುದ್ರ ಅಲ್ಲೇ ಮುಟ್ಕೊಂಡ್ ಸಿಕ್ಕಿರು, ಏನಾಗಲ್ಲ.
ಏನೂ ಇಲ್ಲ.
ನಾವು ನಿಮ್ಮಂತವ್ರು ಮಾಡ್ತೀವಿ, ಅವ್ರಿಗೆ ಕೊಡ್ತೀವಿ, ದಾನ ಮಾಡ್ತೀವಿ ಅಷ್ಟೇ, ಏನೂ ಇಲ್ಲ.
ಏನೋ
ನೋಡಿ, ದೇವ್ರ ದರ್ಶನಕ್ಕೆ ಹೋಗೋರ್ಗೆ ದಯವಿಟ್ಟು ಜಾಗ ಬಿಡಿ. ಅಮಾವಾಸ್ಯೆ ಇರೋದ್ರಿಂದ ಬರ್ತಾ ಬರ್ತಾ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ದಯವಿಟ್ಟು ಜಾಗ ಬಿಡಬೇಕು. ಅಲ್ಲಿ ಪೂಜೆಕವ್ರು ಹೊರಗ್ ತಂದು ಕೊಡ್ತಾರೆ, ಪೂಜೆಕವ್ರು ಹೊರಗ್ ತಂದು ಕೊಡ್ತಾರೆ.
ಯಾರ್ಯಾರು ಮುಟ್ತಾರಲ್ಲ
ಲೈವ್ ಆಯ್ತಾ?
ದಯವಿಟ್ಟು ಸಮಾಧಾನದಿಂದ ವೇಟ್ ಮಾಡಿ. ಅರ್ಕೆ ಕಾಣಿಕೆ ಇದ್ರೆ ಮುಂದೆ ಹಾಕ್ಬೇಕು.
ನಾನು ಬರ್ತೀನಿ, ಅದೇ ಬರ್ತೀನಿ. ಒಂದ್ ಗಂಟೆ ಕಾರಣ ನಾನು ಬರ್ತೀನಿ, ತಲೆ ಕೆಡಿಸ್ಕೊಬೇಡ. ಕಲ್ ಮೇಲೆ ಕೂತ್ಕೋ.
ಅಣ್ಣ ದರ್ಶನ ಮಾಡಿರೋರು ಜಾಗ ಕೊಡಿ, ಇಲ್ಲ ದರ್ಶನ ಮಾಡಿರೋದು ಒಳಗೆ ಹೋಗಿ.
ಬಾಯ್ಕೊಂಡಿಂದ ಬಂದ ನೋಡು, ರೆಡಿ ಮಾಡಿದೀನಿ.
ಅಣ್ಣ ಬನ್ನಿ,
ಯಾವ ಊರು? ಮಾತಾಡು.
ఫిజికల్ హ్యాండిక్యాప్డ్ పిల్లల్ని తోడుకొచ్చినాం మా అబ్బాయిని.
ನಾನೇ ಬರ್ತೀನಿ ಅಲ್ಲಿಗೆ.
ಬರ್ತಾರೆ, ದರ್ಶನ ಮಾಡ್ಕೊ ಬನ್ನಿ. ಕಳಿಸಿ ಕಳಿಸಿ ಅಣ್ಣ, ಅಣ್ಣ ಕಳಿಸಿ ಅಲ್ಲಿ.
ಎಲ್ಲ ಆಂಧ್ರ ದುಬೈಯಿಂದ ಬಂದಾರೆ, ಎಲ್ಲ ಇದಾರಂತವ. ಅವ್ರ ತಮ್ಮನ ಸ್ಪಾಟ್ ಏನು, ಯಾರೋ ಅಮೇರಿಕದಿಂದ ಬರ್ತಾನೆ, ಎಲ್ಲ ಹಂಗೆ ಆಡ್ಬಾರ್ದು. ಬರ್ತೀನಿ ನಾನೇ. ಕಲ್ ಮೇಲೆ ಕೂತ್ಕೋ, ತಲೆ ಕೆಡಿಸ್ಬೇಡ. ಒಂದ್ ಗಂಟೆ ಕೆಲ್ಸಿದ್ ದೇವ್ರದ್ದು, ದೇವ್ರ ಕೆಲಸ ಮುಗಿಬೇಕು. ಇಲ್ಲಿ ದೇವ್ರು ಹುಷಾರು. ಇಲ್ಲಿ ದೇವ್ರು
ನಿಮ್ಮ ಆಶೀರ್ವಾದ ಇದ್ರೆ ಅದೇ ನಮಗೆ ಒಂದು ಲಕ್ಷ.
ನಾವು ತಾಯಿ ತಂದಲ್ಲಮ್ಮ, ನೀನು ನನಗೆ ತಾಯಿ, ದೊಡ್ಡಮ್ಮ ನೀನು ನಂಗೆ ಆಯ್ತಾ? ಇವಳು ನನ್ನ ಮಗಳು. ನೀನು ಯಾಕೆ ಅಳ್ತಿದ್ಯಾ? ಯಾರಿಗೆ ಬೇಕು ಕೈ? ಕೈ ಯಾರಿಗೆ ಬೇಕು? ಏ ಇರೋ ಎರಡೇ ಕೈ ಕಂಡ್ರಪ್ಪ.
ಅಣ್ಣ ಕಳಿಸಿ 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 ಅಣ್ಣ, ದರ್ಶನ ಮಾಡ್ಕೊ, ದರ್ಶನ ಮಾಡ್ಕೊ.
ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ.